ಮೀನುಗಾರಿಕೆ ಮಾಡುತ್ತಿದ್ದ ರೈತನಿಗೆ ದೊಡ್ಡ ಹೊಡೆತ. ಬಿಸಿಲಿನ ತಾಪಮಾನ ಹೆಚ್ಚಾಗಿ ಕೆರೆಯಲ್ಲಿ ನೀರು ಇಲ್ಲದೆ ಮೀನು ಸಾವನ್ನಪ್ಪಿರುವ ಘಟನೆ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಾಯಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಅಂಕನ ಕೆರೆಯಲ್ಲಿ ನಡೆದಿದೆ. ಗೊಲ್ಲರಕೊಪ್ಪಲು ಶಿವಪ್ರಸಾದ್ ಮಾಯಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಟೆಂಡರ್ ಮೂಲಕ ಕೆರೆಯನ್ನು ಪಡೆದಿದ್ದರು. ಆದಾಯ ತೆಗೆದುಕೊಳ್ಳುವ ಸಮೀಪದಲ್ಲೇ ಲಕ್ಷಾಂತರ ನಷ್ಟವಾಗಿ ಸಾವಿರಾರು ಮೀನು ಸಾವನ್ನಪ್ಪಿವೆ. ಇತ್ತ ನಾಲೆಯಲ್ಲೂ ನೀರಿಲ್ಲ, ಅತ್ತ ಮಳೆಯೂ ಹುಯ್ಯುತ್ತಿಲ್ಲ. ಇದರಿಂದ ಕಂಗಾಲಾದ ರೈತರು ಕಣ್ಣೀರಿಡುತ್ತಿದ್ದಾರೆ. ಪರಿಹಾರ ಕೊಡಿಸುವ ಭರವಸೆ ನೀಡಿ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದ ಪಿಡಿಒ ರಾಜೇಶ್. ಸರ್ಕಾರ ಇತ್ತ ಗಮನ ಹರಿಸಿ ಕುಟುಂಬಕ್ಕೆ ಪರಿಹಾರ ನೀಡುವಂತೆ ಗ್ರಾಮಸ್ಥರ ಒತ್ತಾಯ. ನಷ್ಟದಿಂದ ಮನನೊಂದಿರುವ ಗೊಲ್ಲರಕೊಪ್ಪಲು ಶಿವಪ್ರಸಾದ್ ಅವರಿಗೆ ಐದು ವರ್ಷದವರೆಗೆ ಟೆಂಡರ್ ಮುಂದೂಡುವಂತೆ ಮನವಿ. ಸಾವಿರಾರು ಮೀನು ಸತ್ತು ತೇಲುತ್ತಿರುವ ಘಟನೆ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಾಯಿಗೌಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುವ ಅಂಕನಹಳ್ಳಿ ಕೆರೆಯನ್ನು ಲಕ್ಷಕ್ಕೂ ಹೆಚ್ಚು ಟೆಂಡರ್ ಕೂಗುವ ಮೂಲಕ ಗೊಲ್ಲರಕೊಪ್ಪಲು ಶಿವಪ್ರಸಾದ್ ಅವರು ಮೀನು ಸಾಗಾಣಿಕೆಯನ್ನು ಮಾಡಿಕೊಂಡಿದ್ದರು. ಬಿಸಿಲಿಗೆ ನೀರು ಕೆರೆಯಲ್ಲಿ ಬತ್ತಿ ಹೋದ ಕಾರಣ ಸಾವಿರಾರು ಮೀನು ಸತ್ತು ತೇಲುತ್ತಿವೆ.
ಕೆರೆಯ ಕೆರೆಯಲ್ಲಿ ಹರಾಜಿನ ಮೂಲಕ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ನಾನ್ನೂರ ಎಂಬತ್ತು ರೂಗಳಿಗೆ ಐದು ವರ್ಷದ ಅವಧಿಗೆ ಮಾಡಿಕೊಂಡಿದ್ದು, ನನಗೆ ಮರಿಗಳನ್ನು ಸುರಿಸಿತ್ತು.
ಹಾಂ ಹಾಂ.
ಆದ್ದರಿಂದ ಮರಿಗಳು ಲಕ್ಷಾಂತರ ಮರಿಗಳು ಸಾಯುತ್ತಿತ್ತು. ನನಗೆ ಗ್ರಾಮ ಪಂಚಾಯಿತಿಯವರು ಒಂದು ವರ್ಷ ಮುಂದೆ ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಆದ್ದರಿಂದ
ಹಾಂ ಹಾಂ.
ಮೀನುಗಾರಿಕೆ ಇಲಾಖೆಯಿಂದ ಪರಿಹಾರ ಕೊಡಬೇಕಾಗಿ ಮತ್ತು ಮಾಯಗೊಂಡಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಆದ್ದರಿಂದ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಿನ್ನ ಹೆಸರು?
Shivaprasad G V son of Venkatesh Gollappa.
ಹಾಂ.